Kollywood ಖ್ಯಾತ ನಟಿ ಶ್ರುತಿ ಹಾಸನ್ ಜನಪ್ರಿಯ ತಾರೆ, ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ತೆಲುಗು, ತಮಿಳು ಚಿತ್ರರಂಗದಲ್ಲಿ ಬಹು ಬೇಡಿಕೆಯ ನಟಿ. ಮಹೇಶ್ ಬಾಬು, ಪವನ್ ಕಲ್ಯಾಣ್, ಅಲ್ಲು ಅರ್ಜುನ್, ಚಿರಂಜೀವಿ, ಸಿದ್ಧಾರ್ಥ್, ಅಜಿತ್, ವಿಜಯ್ ಸೇರಿದಂತೆ ಘಟಾನುಘಟಿ ನಾಯಕರ ಚಿತ್ರಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ಬಿರುಗಾಳಿ ಎದ್ದಿರುವುದು ಹಲವು ಬಾರಿ. ಅದು ಬಾಯ್ ಫ್ರೆಂಡ್ಗಳ ವಿಚಾರದಲ್ಲಿ ಯಾವಾಗಲೂ ಶ್ರುತಿ ಹಾಸನ್ ಸುದ್ದಿಯಲ್ಲಿರ್ತಾರೆ. ತಂದೆ ಕಮಲ್ ಹಾಸನ್ ಪುತ್ರಿಯೂ ಆಗಿರುವ ಶ್ರುತಿ ಹಾಸನ್ ಅದ್ಭುತ ನಟಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಪ್ರೀತಿ ವಿಚಾರ ಬಂದಾಗ ಆಗಾಗ್ಗೆ ಎಡವುತ್ತಲೇ ಇರ್ತಾರೆ. ಆದ್ರೆ ಈಗ ಜನರು ಎಷ್ಟನೇ ನಂಬರ್ನ ಬಾಯ್ ಫ್ರೆಂಡ್ ಎಂದು ಅಭಿಮಾನಿಗಳು ಕೇಳಿದ್ದು, ಇದಕ್ಕೆ ಶ್ರುತಿ ಹಾಸನ್ ನನಗೆ ಇದರ ಬಗ್ಗೆ ಬೇಸರ ಇಲ್ಲ ಎಂದು ಹೇಳಿದ್ದಾರೆ. ಸಾರ್ವಜನಿಕವಾಗಿ ತನ್ನ ಸಂಬಂಧಗಳ ಬಗ್ಗೆ ಶ್ರುತಿ ಹಾಸನ್ ಸಾಕಷ್ಟು ಮಾತನಾಡ್ತಲೇ ಇರ್ತಾರೆ. ಬಾಯ್ ಫ್ರೆಂಡ್ ಜೊತೆ ಬ್ರೇಕಪ್ ಆದಾಗ್ಲೂ ಮಾಧ್ಯಮಗಳಿಂದ ಮರೆಮಾಚಲ್ಲ ಶ್ರುತಿ ಹಾಸನ್. ಇತ್ತೀಚೆಗೆ ಫಿಲ್ಮ್ ಫೇರ್ನಲ್ಲಿ ಮಾತನಾಡುವಾಗ ಶ್ರುತಿ ಹಾಸನ್ಗೆ ಇದು ಯಾವ ಸಂಖ್ಯೆಯ ಗೆಳೆಯ ಎಂದು ಫ್ಯಾನ್ಸ್ ಕೇಳಿದಾಗ ಅಂಜದೆ ಅಳುಕದೆ ಉತ್ತರ ನೀಡಿಯೇ ಬಿಟ್ರು. ಫಿಲ್ಮ್ ಫೇರ್ಗೆ ಬಂದಾಗ ಶ್ರುತಿಯವರಿಗೆ ಪ್ರಶ್ನೆಯೊಂದು ಕೇಳಲಾಯಿತು, ಜೀವನದಲ್ಲಿ ಏನಾದರೂ ವಿಷಾದವಿದೆಯೇ ಎಂದು. ಆಗ ನಾನು ಕೆಲವರನ್ನು ನೋಯಿಸಿದ್ದೇನೆ ಮತ್ತು ನಾನು ಹಾಗೆ ಮಾಡದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಉಳಿದಂತೆ ನನಗೆ ಯಾವುದೇ ವಿಷಾದವಿಲ್ಲ. ನಾನು ಹೇಗಿದ್ದೇನೋ ಅದು ಸರಿಯಾಗಿದೆ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ತುಂಬಾ ಮೌಲ್ಯಯುತವಾಗಿದ್ದ ಕೆಲವರನ್ನು ನೋಯಿಸಿದ್ದೇನೆ. ನಾನು ಯಾವಾಗಲೂ ಅದಕ್ಕಾಗಿ ಕ್ಷಮಿಸಿ ಎಂದು ಕೇಳುತ್ತೇನೆ ಎಂದಿದ್ದಾರೆ. ಲವ್ ಬ್ರೇಕಪ್ನಿಂದ ನಾನು ವಿಚಲಿತಳಾಗಿಲ್ಲ. ನಮ್ಮೆಲ್ರಿಗೂ ಒಬ್ಬ ಅಪಾಯಕಾರಿ ಮಾಜಿ ಗೆಳೆಯ ಇರ್ತಾನೆ. ಆದ್ರೆ ಅದನ್ನು ಬಿಟ್ರೆ ನಾನು ಯಾವುದೇ ವಿಷಾದವಿಲ್ಲದೆ ಮರೆತಿದ್ದೇನೆ. ಅದಕ್ಕಾಗಿಯೇ ಜನರು ಓಹ್, ಇದು ಯಾವ ಸಂಖ್ಯೆಯ ಗೆಳೆಯ ಎಂದು ಕೇಳುತ್ತಾರೆ. ನಿಮ್ಗೆ ಅದು ಒಂದು ಸಂಖ್ಯೆ, ನನಗೆ ಅದು ನಾನು ಬಯಸಿದ ಪ್ರೀತಿಯನ್ನು ಪಡೆಯುವಲ್ಲಿ ಎಷ್ಟು ಬಾರಿ ವಿಫಲವಾಗಿದೆ ಎಂಬುದು. ಆದ್ರಿಂದ ನನಗೆ ಅದರ ಬಗ್ಗೆ ಕೆಟ್ಟ ಭಾವನೆ ಇಲ್ಲ. ಆದ್ರೆ ನಾನು ಮನುಷ್ಯಳು ಅಲ್ವಾ, ಸ್ವಲ್ಪ ಕೆಟ್ಟ ಭಾವನೆ ಇದ್ದೇ ಇರುತ್ತೆ ಎಂದು ಶ್ರುತಿ ಹಾಸನ್ ಒಪ್ಪಿಕೊಂಡರು.